ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯನ್ನು ಆರಾಧನೆ ಮಾಡಿದ ಮೇಲೆ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆ ಮಾಡಲಾಗುತ್ತದೆ. ಪಾರ್ವತಿ ದೇವಿಯನ್ನು ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜಿಸಲಾಗುತ್ತದೆ. ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡುವುದರಿಂದ ಯಾವ ಫಲ ದೊರೆಯುತ್ತದೆ ನೋಡೋಣ. ಹಾಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಮಂತ್ರ ಜಪಿಸಬೇಕು, ಯಾವ ಹೂವು ಅರ್ಪಿಸಬೇಕು ಎಲ್ಲವನ್ನು ನೋಡೋಣ ಬನ್ನಿ. ಬ್ರಹ್ಮಚಾರಿಣಿ ದೇವಿಯನ್ನು ಎರಡನೇ ದಿನ ಪೂಜೆ ಮಾಡಬೇಕು. ಯಾವ ಸಮಯದಲ್ಲಿ ಪೂಜೆ ಮಾಡಬೇಕಂದ್ರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ಅಥವಾ ಮಾರ್ನಿಂಗ್ ಟೈಮಲ್ಲಿ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಬಹುದು. ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ದೇವಿಗೆ ಪೂಜೆ ಮಾಡುವುದರಿಂದ ತುಂಬ ಒಳ್ಳೆಯದಾಗುತ್ತೆ. ಬೆಲ್ಲದಿಂದ ಮಾಡಿದ ಯಾವುದೇ ಸಿಹಿ ಪದಾರ್ಥವನ್ನು ಕೂಡ ನಾವು ದೇವಿಗೆ ಅರ್ಪಣೆ ಮಾಡಬಹುದು. ಹಾಗೆ ಕೆಂಪು ಬಣ್ಣದ ಹೂಗಳಿಂದ ದೇವಿಯನ್ನು ಪೂಜಿಸಬೇಕು. ಹಾಗೆ ಯಾವ ಮಂತ್ರವನ್ನು ಜಪಿಸಬೇಕೆಂದರೆ ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ ಎಂದು ನೂರೆಂಟು ಬಾರಿ ಜಪಿಸಿದರೆ ಶುಭ ಫಲಗಳು ದೊರೆಯುತ್ತದೆ. ಈ ಮಂತ್ರವನ್ನು ಜಪಿಸುವುದರಿಂದ ಏಕಾಗ್ರತೆ ಹೆಚ್ಚಾಗುತ್ತದೆ, ಭಯ, ಚಿಂತೆ, ಅಶಾಂತಿ ಕಡಿಮೆಯಾಗುತ್ತದೆ. ಕೆಲಸದಲ್ಲಿ ಅಡೆತಡೆ ಆಗ್ತಾ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತದೆ. ಬ್ರಹ್ಮಚಾರಿಣಿ ದೇವಿ ಕುಜಗ್ರಹಕ್ಕೆ ಅಧಿದೇವತೆ. ಹಾಗಾಗಿ ಕುಜಗ್ರಹಕ್ಕೆ ಸಂಬಂಧಪಟ್ಟಂಥ ಭೂಮಿ ವಿಚಾರ, ಕೆಲಸದಲ್ಲಿ ಅಡೆತಡೆ, ಮನೆಯ ವಿಚಾರ, ಹಾಗೆ ವಿವಾಹದ ವಿಚಾರವಾಗಿ ತೊಂದರೆ ಇದ್ದರೆ ಇದರ ನಿವಾರಣೆಗಾಗಿ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಈ ದೋಷಗಳೆಲ್ಲವೂ ನಿವಾರಣೆ ಆಗುತ್ತದೆ. ಉಪವಾಸ ಮಾಡುವವರು ಹಣ್ಣು, ಹಾಲು, ದೇವಿಗೆ ನೈವೇದ್ಯವಾಗಿ ಇಟ್ಟಿದ್ದ ಪ್ರಸಾದವನ್ನು ಕೂಡ ಸೇವಿಸಬಹುದು. ನವದುರ್ಗೆಯ ಎರಡನೇ ಅವತಾರವಾಗಿ ಬ್ರಹ್ಮಚಾರಿಣಿಯನ್ನು ಪೂಜೆ ಮಾಡಲಾಗುತ್ತದೆ. ಬ್ರಹ್ಮಚಾರಿಣಿ ಕೈಯಲ್ಲಿ ಬಲಗಡೆಯಲ್ಲಿ ಜಪಮಾಲೆ ಹಾಗೆ ಎಡ ಕೈಯಲ್ಲಿ ಕಮಂಡಲವು ಇರುತ್ತದೆ. ಬಿಳಿ ವಸ್ತ್ರವನ್ನು ಧರಿಸಿರುತ್ತಾರೆ. ದೇವಿ ಪುರಾಣ ಎಂಬ ಗ್ರಂಥದಲ್ಲಿ ಬ್ರಹ್ಮಚಾರಿಣಿ ಎಂಬ ಹೆಸರು ಹಾಗೂ ಬ್ರಹ್ಮಚಾರಿಣಿಯ ತಪಸ್ಸಿನ ಕುರಿತಾದ ವಿಷಯಗಳು ಉಲ್ಲೇಖ ಉಲ್ಲೇಖವಿದೆ ಎಂದು ಹೇಳಲಾಗಿದೆ. ನವರಾತ್ರಿಯಲ್ಲಿ ಪ್ರತಿದಿನ ಒಂದೊಂದು ದೇವಿಯ ಆರಾಧನೆಯನ್ನು ಕೂಡ ಮಾಡಲಾಗುತ್ತದೆ. ಒಂದೊಂದು ಅವತಾರದಲ್ಲಿ ಪಾರ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ಕೆಲವರು ಮನೆಯಲ್ಲಿ ಕಳಸ ಇಡುವ ಪದ್ಧತಿ ಇಲ್ಲ, ಹಾಗಾಗಿ ಅವರು ಶಿವಪಾರ್ವತಿಯ ಫೋಟೋ ಇಟ್ಟು ಒಂಬತ್ತು ದಿನ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಮನಸ್ಸಿನ ಶಾಂತಿ ಹಾಗೂ ನೆಮ್ಮದಿಗೋಸ್ಕರ ಬ್ರಹ್ಮಚಾರಿಣಿ ದೇವಿಯ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ದೇವಿಯ ಪೂಜೆ ತುಂಬಾ ಸರಳ. ಈ ದೇವಿಗೆ ಪ್ರಿಯವಾದ ಹೂ ಕಮಲದ ಹೂ ಹಾಗೆ ದಾಸವಾಳದ ಹೂವಾಗಿದೆ. ನಾಳಿನ ಪೂಜೆಯಲ್ಲಿ ಕಮಲದ ಹೂ ಹಾಗೂ ದಾಸವಾಳದ ಹೂವು ಸಿಕ್ಕಿದ್ರೆ ಪೂಜೆಯಲ್ಲಿ ಬಳಸ್ಕೊಳ್ಬಹುದು.
ಯಾವುದಾದರೂ ಅಂದುಕೊಂಡ ಕೆಲಸ ಸುಲಭವಾಗಿ ಆಗಬೇಕು ಅಂದರೆ ಬ್ರಹ್ಮಚಾರಿಣಿ ದೇವಿಯ ಪೂಜೆ ತುಂಬಾ ಒಳ್ಳೆಯದು. ಈ ಪೂಜೆ ಮಾಡೋದ್ರಿಂದ ಬೇಗ ಯಶಸ್ಸು ಗಳಿಸಬಹುದು. ಬ್ರಹ್ಮಚಾರಿಣಿ ದೇವಿಯು ತಪಸ್ಸು ಮಾಡುತ್ತಿರುವ ರೂಪದಲ್ಲಿ ಪೂಜಿಸಲಾಗುತ್ತದೆ. ಹಾಗೆ ಬ್ರಹ್ಮಚಾರಿಣಿ ದೇವಿಯ ಸಿಂ ಸಿಂಪಲಾಗಿ ಒಂದು ಕಥೆನೂ ಕೂಡ ಇದೆ. ಬ್ರಹ್ಮಚಾರಿಣಿ ದೇವಿಯು ಪೂರ್ವಜನ್ಮದಲ್ಲಿ ಪಾರ್ವತಿಯಾಗಿ ಜನಿಸಿದ್ದಳು. ಶಿವನನ್ನು ಒಲಿಸಿಕೊಳ್ಳಲು ಬ್ರಹ್ಮಚಾರಿಣಿ ದೇವಿಯು ತೀವ್ರವಾದ ತಪಸ್ಸನ್ನು ಮಾಡಿದರು. ಈ ತಪಸ್ಸು ಸುಮಾರು ಸಾವಿರಾರು ವರ್ಷಗಳ ಕಾಲ ನಡೆಯಿತು. ತಪಸ್ಸಿನಲ್ಲಿ ಪಾರ್ವತಿ ದೇವಿಯು ಕಠಿಣ ವ್ರತಗಳನ್ನು ಕೈಗೊಂಡಿದ್ದರು. ಹಣ್ಣು ಹಂಪಲನ್ನು ತ್ಯಜಿಸಿ ನಿರ್ಮಲ ವ್ರತವನ್ನು ಆಚರಿಸಿದರು. ಈ ತಪಸ್ಸಿನ ಶಕ್ತಿಯಿಂದಲೇ ಆಕೆಯನ್ನು ಬ್ರಹ್ಮಚಾರಿಣಿ ಎಂದು ಕರೆಯುತ್ತಾರೆ. ಈ ರೂಪವು ತಪಸ್ಸಿನ ಧೈರ್ಯ, ಆತ್ಮವಿಶ್ವಾಸ ಹಾಗೂ ಶುದ್ಧ ಚಿತ್ತದ ಪ್ರತೀಕವಾಗಿದೆ. ಈ ದಿನ ಆಕೆಯ ಪೂಜೆಯಿಂದ ಭಕ್ತರಿಗೆ ಧೈರ್ಯ, ಆತ್ಮವಿಶ್ವಾಸ, ಜ್ಞಾನ ಮತ್ತು ಸಮಾಧಾನ ದೊರೆಯುತ್ತದೆ. ಆದ್ದರಿಂದ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ತಪಸ್ಸು ಮಾಡಿದ ಶಕ್ತಿ ಕೂಡ ಸಿಕ್ಕಂತಾಗುತ್ತೆ ನಮಗೆ. ಮನಸ್ಸು ಕೂಡ ಶಾಂತ ರೀತಿಯಿಂದ ಇರುತ್ತೆ. ಯಾವುದೇ ರೀತಿಯ ಶುಭ ಕಾರ್ಯಗಳಲ್ಲಿ ಅಡೆತಡೆ ಆಗ್ತಿದ್ರೆ ಬ್ರಹ್ಮಚಾರಿಣಿ ದೇವಿಯ ಪೂಜೆ ಮಾಡೋದ್ರಿಂದ ಕಾರ್ಯಗಳು ಸುಗಮವಾಗಿ ಆಗ್ತದೆ. ಬ್ರಹ್ಮಚಾರಿಣಿ ದೇವಿಗೆ ತುಂಬಾ ಪ್ರಿಯವಾದ ಹೂವು ಸೇವಂತಿಗೆ ಹೂವಾಗಿದೆ. ಎರಡನೇ ದಿನವಾದ ಬ್ರಹ್ಮ ಬ್ರಹ್ಮಚಾರಿಣಿ ದೇವಿಯ ದಿನದಂದು ಸೇವಂತಿಗೆ ಹೂವನ್ನು ಅರ್ಪಿಸಿ, ತುಪ್ಪದ ದೀಪವನ್ನು ಬೆಳಗಿಸಿ, ಬೆಲ್ಲದಿಂದ ಮಾಡಿದ ಯಾವುದೇ ರೀತಿಯ ನೈವೇದ್ಯವನ್ನು ಅರ್ಪಿಸಿ ಪೂಜೆ ಮಾಡಿ. ಈ ರೀತಿಯಾಗಿ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ನವರಾತ್ರಿಯ ಎರಡನೇ ದಿನದಂದು ಮಾಡಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.